ಸೌಜನ್ಯ ಹೋರಾಟ ಸಮಿತಿಯವರ ಅವಿರತ ಪ್ರಯತ್ನದಿಂದಾಗಿ ಈ ಒಂದು ಸತ್ಯ, ಧರ್ಮ, ನ್ಯಾಯದ ಹೋರಾಟವಾದಂತಹ ಸೌಜನ್ಯ ನ್ಯಾಯಪರ ಹೋರಾಟಗಾರರು ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ, ಮೈಕ್ರೋ ಫೈನಾನ್ಸ್ಗಳ ವಿರುದ್ಧವಾಗಿ ಈ ಒಂದು ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಒಂದು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಒಂದು ಹಂತದ ಜಯ ಸಿಕ್ಕಿದೆ ಅಂತ ಹೇಳ್ಬೋದು. ಎಲ್ಲ ಮಾಧ್ಯಮಗಳು ಹೇಳ್ತಾ ಇದ್ದಾರೆ ಈ ಒಂದು ಹೋರಾಟ ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ಆದರೆ ದಾಖಲೆಗಳ ಸಹಿತ ಮೊದಲಿಗೆ ಈ ಅಕ್ರಮ ಬಡ್ಡಿ ದಂಧೆ ಯಾವ ರೀತಿ SKDRDP ವತಿಯಿಂದ ಸ್ಟಾರ್ಟ್ ಆಗ್ತದೆ ಅಂತ ಒಂದು ಸಣ್ಣ ಪರಿಚಯವನ್ನು ಹೇಳಬೇಕಾದ್ರೆ, ಪ್ರತಿ ಮನೆಗೆ ಬರ್ತಾರೆ, ಬಂದು ನೀವು ಉಳಿತಾಯವನ್ನು ಜಮೆ ಮಾಡಿ, ಲೋನು ಯಾವುದೇ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಈ ಮಹಿಳೆಯರು 10 ರೂಪಾಯಿ 20 ರೂಪಾಯಿ ಸೇವಿಂಗ್ಸಿಗಾಗಿ ಈ ಒಂದು ಸಂಘಕ್ಕೆ ತಾವು ಸೇರ್ಪಡೆಗೊಂಡು ನಂತರ ಅವ್ರದ್ದು ಕಿರುಕುಳ ಸ್ಟಾರ್ಟ್ ಆಗ್ತದೆ. ಹೇಗೆಂದರೆ ವಾರದಲ್ಲಿ ಒಂದು ಮೀಟಿಂಗ್ ಮಾಡಬೇಕು, ನಂತರ ನೀವು ಸೇವಿಂಗ್ಸನ್ನು ಜಮೆ ಮಾಡಬೇಕು. ಆದರೆ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಯಾವುದು ಹೇಳುವುದಿಲ್ಲ ಅವರು. ನಿಮಗೆ 20 ರೂಪಾಯಿ ಉಳಿತಾಯ ಆಗ್ತದೆ, 10 ರೂಪಾಯಿ ಉಳಿತಾಯ ಆಗ್ತದೆ, ಹೀಗೆ ಹೇಳ್ತಾ ಹೇಳ್ತಾ ಜನಗಳನ್ನು ಒಂದು ಆಮಿಷಕ್ಕೆ ಬಳಸಿಕೊಂಡು ಜನರನ್ನು ಮಂಗ ಮಾಡುವಂಥ ಒಂದು ಯೋಜನೆ SKDRDP ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ ಬಹಳಷ್ಟು ಜನಗಳು ಇದರಲ್ಲಿ ಸಾಧಾರಣ ಒಂದು 4-5 ವರ್ಷಗಳ ಕಾಲ ನಾನು ಕೂಡ ಈ ಒಂದು SKDRDPಯಲ್ಲಿ ಸ್ವಸಹಾಯ SHG ಗ್ರೂಪ್ನಲ್ಲಿ ಓರ್ವ ಸದಸ್ಯನಾಗಿ ಇದ್ದಂತಹ ಅನುಭವವನ್ನು ಕೂಡ ನಾನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಬಹಳಷ್ಟು ಒಂದು ಬೇಸರದ ಸಂಗತಿ ಅಂದರೆ ಅಮಾಯಕ ಜನರು ಇದರಲ್ಲಿ ಬಹಳಷ್ಟು ಬಲಿಯಾಗ್ತಾ ಇದ್ದಾರೆ. ತುಂಬ ಜನ ಏನು ಅಂತ ಹೇಳಿದರೆ ಏನೋ ಒಂದು 10 ರೂಪಾಯಿ 20 ರೂಪಾಯಿ ಉಳಿತಾಯಗಳನ್ನು ಮಾಡಿಕೊಂಡು ಜನಗಳನ್ನು ನಮಗೆ ಏನಾದರೂ ಒಂದು ನಾಳೆ ಉಪಯೋಗ ಆಗ್ಬೋದು ಎನ್ನುವಂಥ ನಿಟ್ಟಿನಲ್ಲಿ ತಾವು ಈ ಒಂದು SHG ಗ್ರೂಪ್ಗಳಲ್ಲಿ ಸೇರ್ತಾರೆ. ಸೇರಿದ ನಂತರ ಏನಾಗ್ತದೆ ಅಂದರೆ ಅವರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ ಮೊದಲಿಗೆ ಒಂದು 10,000 ತಗೊಳ್ಳಿ ಅಂತ ಹೇಳ್ತಾರೆ. ಈ ಒಂದು 10,000ವನ್ನು ನಾವು ತೆಗೆದುಕೊಂಡು ಸ್ವಲ್ಪ ಸ್ವಲ್ಪವೇ ತುಂಬಿ ಆ 10,000ವನ್ನು ಮುಗಿಸಿದ ತಕ್ಷಣ ಸಾಧಾರಣ ಒಂದು 7-8 ಸಾವಿರ ಮುಗಿಯುವಾಗ ಹೇಳ್ತಾರೆ, ನೀವು ಇನ್ನೊಂದು 25,000 ತಕ್ಕೊಳ್ಳಿ, ನೀವು ಕೊಟ್ಟಿಗೆ ಮಾಡಿ, ಹಟ್ಟಿ ಮಾಡಿ, ಮತ್ತು ಬೇರೆ ಬೇರೆ ಕೆಲಸಗಳನ್ನು ಮಾಡಿ ಅಂತೇಳಿ ಪ್ರೋತ್ಸಾಹವನ್ನು ನೀಡ್ತಾರೆ. ಯಾಕೆಂದರೆ ಅವರಿಗೆ ಬರುವಂಥ ಇನ್ಕಮ್ಗಳ ಲೆಕ್ಕವನ್ನು ಹಾಕ್ಕೊಂಡು ಜನಗಳ ಮೇಲೆ ಈ ಒಂದು ಒತ್ತಡವನ್ನು ತಂದು ಆವಾಗ ಜನಗಳಿಗೂ ಧರ್ಮಕ್ಕೆ ಹಣ ಸಿಗ್ತದೆ, ಏನೋ ಒಂದು ವಾರದಲ್ಲಿ ಒಮ್ಮೆ ನಾವು ಇದನ್ನು ತುಂಬಿಕೊಂಡು ಹೋದರೆ ಆಯಿತು ಅನ್ನುವಂಥ ಇದು. ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದರೆ ಜನಗಳನ್ನು ದೋಚುವುದೇ ಆಗಿರುವುದರಿಂದ ಈ ಒಂದು SKDRDP ಸಂಘ ಮೊದಲಾಗಿ ಈಗ ನಮಗೆ ತಿಳಿದಿರುವಂತೆ ಬೇರೆ ನಮ್ಮ ಈ ಕಡೆ ದಕ್ಷಿಣ ಕನ್ನಡ ಈ ಭಾಗಗಳಲ್ಲಿ ಬೇರೆ ಫೈನಾನ್ಸ್ಗಳ ಹಾವಳಿ ಸ್ವಲ್ಪ ಕಡಿಮೆ. ಸಾಧಾರಣ ನಾವು ಈಗ ಟೋಟಲ್ ಸೌಜನ್ಯ ಹೋರಾಟದ ಒಂದು ಹೋರಾಟಗಾರರ ಮುಂಚೂಣಿ ಹೋರಾಟಗಾರರ ಸಮೀಕ್ಷೆಯ ಪ್ರಕಾರ ಅತೀ ಹೆಚ್ಚು ಒಂದು 10 ಸಂಘ ಇದ್ದರೆ ಒಂದು ಸಾಧಾರಣ 8 ಸಂಘಗಳಲ್ಲಿ ಈ ಆತ್ಮಹತ್ಯೆ ಮನೆ ಬಿಟ್ಟು ಹೋಗಿರುವಂಥ ಪ್ರಕರಣಗಳಿದ್ದರೆ ಅದು SHG SKDRDP ಅವರ ಸಂಘದಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಒಂದು ದುಃಖದ ವಿಷಯ. ಯಾಕೆಂದರೆ ಒಂದು ಧರ್ಮ ಕ್ಷೇತ್ರ, ಒಂದು ನ್ಯಾಯಕ್ಷೇತ್ರದ ಹೆಸರನ್ನು ಇಟ್ಟುಕೊಂಡು ಈ ರೀತಿ ಒಂದು SKDRDP ಈ ಒಂದು ಕೆಲಸವನ್ನು ಮಾಡಿದೆ ಅಂತ ಹೇಳಿದರೆ ಅಷ್ಟು ಜನಗಳು ಬಹಿಷ್ಕಾರ ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಕೆಲವು ಜನರಿಗೆ ಅದರ ಬಗ್ಗೆ ಅರಿವು ಬಹಳಷ್ಟು ಕಡಿಮೆ ಆಗಿದೆ. ಇದನ್ನು ಈ ನಿಟ್ಟಿನಲ್ಲಿ ನಾವು ಬಹಳಷ್ಟು ಕೆಲಸವನ್ನು ಮಾಡಬೇಕಾಗಿದೆ. ಕಾನೂನಿನ ಅರಿವನ್ನು ಕೂಡ ತಿಳ್ಕೊಂಡು ಈ ಒಂದು SHG ಗ್ರೂಪಿನಲ್ಲಿ ಹೇಗೆ ಅಂತ ಹೇಳಿದರೆ ಒಂದು 5 ಅಥವಾ 10 ಜನರ ಸಂಘವನ್ನು ಮಾಡಿಕೊಂಡು ತಾವು ಈ ಒಂದು ಗ್ರೂಪಿನ ರಚಿಸಿಕೊಂಡು ಬ್ಯಾಂಕಿಗೆ ತುಂಬುವಂಥ ಕ್ರಮ. ಯಾಕೆ ಅಂತ ಹೇಳಿದರೆ SHG ಗ್ರೂಪಿನ SHG ನಿಯಮಗಳ ಪ್ರಕಾರ ಬ್ಯಾಂಕಿನಿಂದ ಪ್ರತಿಯೊಂದು ಸಂಘಕ್ಕೆ SKDRDPಯಲ್ಲಿ ಆ ಒಂದು ಇದಿಲ್ಲ. ಪ್ರತಿ ಸಂಘಕ್ಕೆ ಸಂಘದ ಖಾತೆಗೆ ಪಾಸ್ ಪುಸ್ತಕ ಇರಬೇಕು. ಇದೊಂದು ಪ್ರತಿ ಜನರಿಗೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ವಿಷಯ. ಯಾಕೆಂತ ಹೇಳಿದರೆ ನಾವು ಒಂದು ಯಾವುದೇ ಲೋನನ್ನು ತೆಗೆದುಕೊಂಡ್ರೆ ಅಥವಾ ಉಳಿತಾಯವನ್ನು ತುಂಬುದಿದ್ರೆ ಯಾವ ಒಂದು ಆಫೀಸಿನಲ್ಲಿ ಅಂಗಡಿಯಲ್ಲಿ ಹೋಗಿ ತುಂಬುವಂಥ ಕ್ರಮ ಇಲ್ಲ. ಯಾವುದೇ ಇದಿದ್ರೂ ಕೂಡ ಪ್ರತಿಯೊಬ್ಬರಿಗೂ NRLM ನಿಯಮದ ಪ್ರಕಾರ ಸರ್ಕಾರದ ಮೂಲ ಉದ್ದೇಶ ಏನಂದರೆ ಬಡವರಿಗೆ ಕಿರು ಆರ್ಥಿಕ ನೆರವನ್ನು ನೀಡುವ ಮೂಲಕ ಸಬಲೀಕರಣಗೊಳಿಸಬೇಕು ಅಂತ ಹೇಳುವ ನೆಲೆಯಲ್ಲಿ ಒಂದು ಸ್ಥಾಪಿತವಾದಂಥ ಈ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂದರೆ SHG ಸ್ವಸಹಾಯ ಸಂಘಗಳು. ಈ ಸ್ವಸಹಾಯ ಸಂಘಗಳನ್ನು ಜನರು ದುರುಪಯೋಗ ಪಡಿಸಿಕೊಂಡು ಬಡ್ಡಿಗೆ ಕೊಟ್ಟು ಜನರಿಂದ ದೋಚಿದಂಥ ಒಂದು ಪ್ರಸಂಗ ಸಾಧಾರಣವಾಗಿ 100ರಲ್ಲಿ 90% SKDRDP ಪಾಲು ಇದರಲ್ಲಿ ದೋಚುವ ಇದರಲ್ಲಿ SKDRDP ಪಾಲು ಇದೆ ಅಂತ ಹೇಳುದು ಸ್ಪಷ್ಟವಾಗಿ ಹೇಳ್ಬೋದು. ಯಾಕಂದರೆ ದಾಖಲೆಗಳೇ ಆ ರೀತಿಯ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಏನಾದರೂ ಒಂದು ಸೌಜನ್ಯ ಹೋರಾಟಗಾರರು ನ್ಯಾಯಯುತವಾದಂಥ ವಿಚಾರವನ್ನು ಮಂಡನೆ ಮಾಡಲಿಕ್ಕೆ ಹೋದರೆ ಅದಕ್ಕೆ ಒಂದು ಬೇಡದೇ ಇರುವಂಥ ಕಮೆಂಟ್ಗಳನ್ನು ಹಾಕುವುದು, ಈ ನಮ್ಮ ಹೋರಾಟಗಾರರ ಕೆಲವು ಯೂಟ್ಯೂಬ್ಗಳನ್ನು ಬಂದ್ ಮಾಡಿ ಅದಕ್ಕೆ ಇದನ್ನು ತರುವಂಥದ್ದು, ಸ್ಟೇಯನ್ನು ತರುವಂಥದ್ದು. ಈಗ ನಮ್ಮ ಸಾಧಾರಣ ಒಂದು 10-20 ಚಾನೆಲ್ಗಳನ್ನು ಬಂದ್ ಮಾಡಿದರು. ಉತ್ತಮವಾದಂಥ ಒಂದು ಮಾಹಿತಿಯನ್ನು ಜನಸಾಮಾನ್ಯರಿಗೆ ತಲುಪಿಸಿದಂಥ ಒಂದು ಶ್ರೇಯ ಇದ್ದರೆ ಅದು ಸೌಜನ್ಯ ಹೋರಾಟಕ್ಕೆ ಬೆಂಬಲ ನೀಡುವಂಥ ಚಿಕ್ಕ ಚಿಕ್ಕ ಯೂಟ್ಯೂಬ್ ಚಾನಲ್ಗಳಿಂದ ಮಾತ್ರ ಈ ಒಂದು ಸಾಧ್ಯ ಆಗಿದೆ. ಇಂಥ ಒಂದು ಸಣ್ಣ ಸಣ್ಣ ಯೂಟ್ಯೂಬ್ ಚಾನಲ್ಗಳ ಮೂಲಕ ಒಂದು ಪ್ರಸಾರಗೊಂಡಂಥ ಈ ಒಂದು SKDRDPಯ ಬಡ್ಡಿ ದಂಧೆ ಇವತ್ತು ಇಡೀ ರಾಜ್ಯಾದ್ಯಂತ ಅಲ್ಲ, ರಾಷ್ಟ್ರಾದ್ಯಂತ ಪಸರಿಸಿ ಜನಸಾಮಾನ್ಯರಿಗೂ ಕೂಡ ಮುಟ್ಟುವಲ್ಲಿ ಪ್ರಥಮವಾಗಿ ಒಂದು ಹೆಜ್ಜೆಯನ್ನಿಟ್ಟಂಥ ಒಂದು ಹೋರಾಟ ಮತ್ತು ಸಾಮಾಜಿಕ ನ್ಯಾಯ, ಸಾಮಾಜಿಕ ಕಳಕಳಿಯಂಥ ಹೋರಾಟ ಇದ್ದರೆ ಅದು ನಮ್ಮ ಸೌಜನ್ಯ ಹೋರಾಟ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ, ನಾನು ಭಾಳಷ್ಟು ಅನುಭವಿ ಒಬ್ಬ ಯೂಟ್ಯೂಬರ್ ಅಲ್ಲ, ಅದೇ ರೀತಿ ಓರ್ವ ಜನಸಾಮಾನ್ಯ ವ್ಯಕ್ತಿ. ಅದರಿಂದ ನನ್ನ ಮಾತಿನಲ್ಲಿ ಹಲವಾರು ತಪ್ಪುಗಳಿರ್ಬೋದು, ಆದರೆ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು. ಈ ಒಂದು ಸೌಜನ್ಯ ಹೋರಾಟಕ್ಕೆ ತಾವುಗಳೆಲ್ಲರೂ ಬೆಂಬಲಿಸಿ, ಅದೇ ರೀತಿ ಈ ಒಂದು SKDRDP ಯಲ್ಲಿರುವಂಥ ಈಗ ಪ್ರಸ್ತುತ ಸಾಲವನ್ನು ಮರುಪಾವತಿ ಮಾಡಲಿಕ್ಕೆ ಸಾಧ್ಯ ಇರುವವರು ಮಾಡಿ, ಅದೇ ರೀತಿ ಮಾಡುವುದು ಇದ್ರೂ ಕೂಡ ತಾವುಗಳು ಈ ಒಂದು ಸಂಘದ ಪಾಸ್ ಪುಸ್ತಕ, ಅದೇ ರೀತಿ ಲೋನ್ ಅಕೌಂಟು ಮತ್ತು ಬ್ಯಾಂಕಿನ ತಾವು ಯಾವಾಗಿನಿಂದ ಈ ಒಂದು ಸಂಘವನ್ನು ಆರಂಭಿಸಿದ್ದೀರಿ ಅವತ್ತಿನಿಂದ ನೀವು ತುಂಬಲು ಹೋಗುತ್ತಿರುವ ದಿನಾಂಕದ ತನಕ ಬ್ಯಾಂಕಿನ ಮ್ಯಾನೇಜರ ಸಹಿಯೊಂದಿಗೆ ಮತ್ತು ಸ್ಟೇಟ್ಮೆಂಟನ್ನು ತಾವುಗಳು ಕಲೆಕ್ಟ್ ಮಾಡಿಕೊಳ್ಳಿ. ಅದನ್ನು ಒಂದು ನಿಮಗೆ ಗೊತ್ತಾಗದೇ ಇದ್ದರೆ ಮನೆಯಲ್ಲಿ ತಿಳಿದವರಿಗೆ ತಾವು ಈ ಒಂದು ಸ್ಟೇಟ್ಮೆಂಟನ್ನು ತೋರಿಸುವ ಮುಖೇನವಾಗಿ ತಾವುಗಳು ತಮ್ಮ ಭದ್ರತೆಯನ್ನು ಮತ್ತು ತಾವು ತುಂಬಿರುವ ಹಣ ಎಷ್ಟು, ನಿಮಗೆ ಲಾಭಾಂಶ. ನೀವು ಸಾಧಾರಣ ಒಂದು 10 ವರ್ಷ ಇದ್ದಿದ್ದರೆ ನೀವು ಎಷ್ಟೇ ಲೋನ್ ತಗೊಂಡಿದ್ರೂ ಕೂಡ ಸಾಧಾರಣ ಅವರು ನಿಮ್ಮಿಂದ ಅಷ್ಟು ದೋಚಿರ್ಬೋದು. ಆದ್ದರಿಂದ ತಾವುಗಳೆಲ್ಲರೂ ಈ ಒಂದು ಇದನ್ನು ನೆನಪಿನಲ್ಲಿ ಇಟ್ಟುಕೊಂಡು ತಾವು ಯಾವುದೇ ಕಾರಣಕ್ಕೂ ತುಂಬಬೇಕಾದಂಥ ಅವಶ್ಯಕತೆ ಇಲ್ಲ. ತಾವು ತಮ್ಮಲ್ಲಿ ಈಗ 10 ವರ್ಷಗಳಲ್ಲಿ ನೀವು ಒಂದು 2 ಲಕ್ಷ 3 ಲಕ್ಷ ಸಾಲ ತಗೊಂಡಿದ್ರೆ ನೀವು ಸಾಧಾರಣ ಒಂದು 7-8 ಲಕ್ಷದಷ್ಟು ಬಡ್ಡಿಯನ್ನು ನೀವು ತುಂಬಿರ್ಬೋದು. ಆದ್ದರಿಂದ ನೀವು ಇದನ್ನು ಒಂದು ನೆನಪಿನಲ್ಲಿ ಇಟ್ಟುಕೊಂಡು ಮುಂದೆ ಸೌಜನ್ಯ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಈ ಒಂದು ಹೋರಾಟದೊಂದಿಗೆ ಸಾಮಾಜಿಕ ನ್ಯಾಯವನ್ನು ಪಡೆಯುವ ಮುಖೇನವಾಗಿ ಸೌಜನ್ಯಳಿಗೂ ಹಾಗೂ ಪ್ರತಿಯೊಬ್ಬ ನೊಂದಂಥ ಜನಸಾಮಾನ್ಯರಿಗೂ ನ್ಯಾಯವನ್ನು ಸಿಗುವಂಥ ಹೋರಾಟಕ್ಕೆ ಕೈಯನ್ನು ಜೋಡಿಸಿ ಎನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಹಲವಾರು ಸಾಮಾನ್ಯ ಜನರ ಯೂಟ್ಯೂಬ್ ಚಾನಲ್ಗಳನ್ನು ಬಂದ್ ಮಾಡಿದರು. ಅದಕ್ಕಾಗಿ ನಮ್ಮಿಂದ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಪ್ರತಿಯೊಬ್ಬರೂ ಯೂಟ್ಯೂಬ್ನಲ್ಲಿ ಮಾತಾಡುವ ಮುಖೇನವಾಗಿ ತಮ್ಮ ನೋವನ್ನು ಹಂಚಿಕೊಳ್ಳುವಂಥ ಒಂದು ವೇದಿಕೆ, ನಮ್ಮದೇ ಮೊಬೈಲ್, ನಮ್ಮದೇ ಕರೆನ್ಸಿ. ಅದೇ ರೀತಿ ನೋಡಲಿಕ್ಕೆ ಇಂಟ್ರೆಸ್ಟ್ ಇರುವಂತಹವರು ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾರೆ. ಹಲವಾರು ಮಾಹಿತಿಗಳೊಂದಿಗೆ ಮುಂದೆ ಕೂಡ ನಾನು ಈ ನಿಮ್ಮೊಂದಿಗೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ, ಜಸ್ಟಿಸ್ ಫಾರ್ ಸೌಜನ್ಯ.